ಸೊ ಅಲ್ಲಿಂದ ಡಿಗ್ರಿ ಮುಗಿಸ್ಕೊಂಡೆ, BCom ಮಾಡಿಕೊಂಡೆ ನಾನು ನಮ್ಮ ನಿಜಲಿಂಗಪ್ಪ KLE ಕಾಲೇಜಲ್ಲಿ. I had very good friends, ತುಂಬ ಒಳ್ಳೆ ಫ್ರೆಂಡ್ಸ್, ಸಪೋರ್ಟಿಂಗ್ ಫ್ರೆಂಡ್ಸು. ನಾನು ಪ್ರೋಗ್ರಾಮ್ಸ್ಗೆ ಹೋಗಿ ಶುರು ಮಾಡಿದೆ. ಆಗ ಸ್ವಲ್ಪ ಮನೆಯಲ್ಲೂ ಹೋಗಬೇಕಾದಂಥ ಅನಿವಾರ್ಯಗಳು ಬಂತು. ನಾನು ಪ್ರೋಗ್ರಾಮ್ಸ್ ಕಂಟಿನ್ಯೂಸ್ ಆಗಿ ಹೋಗಿ ಶುರು ಮಾಡಿದೆ. ಡಿಗ್ರಿ ಜೊತೆಗೆ ನಾನು ಡಿಪ್ಲೊಮಾ ಇನ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ತಾಯಿದ್ದೆ, DNIT NIITನಲ್ಲಿ ಮಾಡ್ತಾಯಿದ್ದೆ. ಸೊ ಎರಡನ್ನೂ ಕೋಪಪ್ ಮಾಡಿ ಬೆಳಗ್ಗೆ ಕಾಲೇಜ್ ಹೋಗ್ತಿದ್ದೆ, ಸಂಜೆ ಕಂಪ್ಯೂಟರ್ಸ್ ಹೋಗ್ತಾಯಿದ್ದೆ, ಅಲ್ಲಿಂದ ಮುಗಿಸ್ಕೊಂಡು ಪ್ರೋಗ್ರಾಮ್ಸ್ ಹೋಗ್ತಾಯಿದ್ದೆ. ಶೋಸ್ ಅಂದರೆ ಈಗ 1, 2, 3 ಅಂತಿರುತ್ತೆ, ಆಗ ಒಂದು ದಿನಕ್ಕೆ 3-4 ಮಾಡ್ತಾಯಿದ್ವಿ ಪ್ರೋಗ್ರಾಮ್ಗಳು. ಗಣೇಶ ಹಬ್ಬ ಬಂತು ಅಂತ ಅಂದರೆ ಒಂದು ದಿನಕ್ಕೆ 4-4 ಶೋ, 11 ಗಂಟೆಗೆ ಒಂದು ಶೋ, 2 ಗಂಟೆಗೆ ಒಂದು ಶೋ, ಮತ್ತು 4 ಗಂಟೆಗೊಂದು, ತಿರ್ಗಾ ಒಂದು 9 ಗಂಟೆ 10 ಗಂಟೆಗೊಂದು ಬೆಂಗಳೂರಿಂದ ಆಚೆ ಶೋ ಮಾಡ್ತಾಯಿದ್ವಿ. ಸೊ ಫ್ರೀನೇ ಇರ್ತಾ ಇರಲಿಲ್ಲ. ಆದರೆ ಆ ಟೈಮಲ್ಲಿ ಈಗ ನನಗೆ ಓದ್ಕೊಳ್ಳಬೇಕು, ನೋಟ್ಸ್ ಇರಬೇಕು, ಕಾಲೇಜ್ ಅಂತ ಅಂದಮೇಲೆ ನಮ್ಮದೇ ನೋಟ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ. ಸೊ ಅದನ್ನು ಮಾಡಿಕೊಂಡು ಆರ್ಕೆಸ್ಟ್ರಾನಲ್ಲಿ ಹಾಗೆ ಮೂವ್ ಆದೆ.
ಇನ್ನು ನಿಮ್ಮ ಫಸ್ಟ್ ಸಾಂಗ್ ನಮಗೂ ಕೇಳೋಕೆ ಆಸೆ, ನಮ್ಮ ವೀಕ್ಷಕರಿಗೆ ನಮ್ಮ ಚಾನಲಲ್ಲಿ ನಿಮ್ಮ ಚಿನ್ನಾರಿ ಮುತ್ತದಲ್ಲಿ ಹಾಡಿದಂಥ ಒಂದು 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 ಸಾಲು ಹಾಡ್ಬೋದಾ?
ಫಸ್ಟು ಸಾಂಗ್ ಅಲ್ಲ ಆ್ಯಕ್ಚುಲಿ ಚಿನ್ನಾರಿ ಮುತ್ತಾನ ಅಂತ ನಾನು ಫಸ್ಟ್ ಹೇಳಿದ್ನಲ್ಲ, ರಕ್ಷಕರೇ ಭಕ್ಷಕರು ಅನ್ನೋದು ನನ್ನ ಮೊದಲನೇ ಹಾಡು. ಅದಾದಮೇಲೆ ಬಹಳ ಮೂವಿಗಳಿಗೆ ಸಾಗರ ದ್ವೀಪ ಅಂತ ಹಾಡಿದೆ, ಆಮೇಲೆ ಚಿನ್ನ ನಿನಗುತ್ತಿರೋನಲ್ಲಿ ಹಾಡಿದ್ದೀನಿ, ಆಮೇಲೆ ಹೃದಯ ಬಂಧನ ಅಂತ SP ಸರ್ ಜೊತೆ ಹಾಡಿದ್ದೀನಿ ನಾನು. ಸರ್ ಅಲ್ಲಿದ್ದರು, ಅವ್ರು ಹಾಡ್ತಾಯಿದ್ರು, ನಾನು ಸ್ಕೂಲ್ ಮುಗಿಸ್ಕೊಂಡು ನನ್ನ ಅಮ್ಮ ಕರ್ಕೊಂಡು ಹೋದ್ರು. ನಾನು 4th standard ಅವಾಗ ಹೋದೆ, ಹೋಗಿ ಅವ್ರು ನಮಸ್ಕಾರ ಮಾಡಿ ಆಮೇಲೆ ಹಾಡಿದೆ ಆ ಸಾಂಗ್. ನೋಡಿ ಹೇಳ್ತಾರೆ ಗೂಸ್ ಬಂಪ್ಸ್ ಬರ್ತಿದೆ ನನಗೆ. ಅವ್ರು ನಮಸ್ಕಾರ ಮಾಡಿ ಆ ಸಾಂಗ್ನ ಹಾಡಿದೆ. ಅದು ಅಂಬರೀಷ್ ಅವ್ರ ಮೂವಿ, ಅದು ಪಿಂಕಿ ಪಿಂಕಿ ಅಂತ ಅವ್ರು ಹಾಡ್ತಾರೆ, ನಾನು ಡ್ಯಾಡಿ ಡ್ಯಾಡಿ ಅಂತ. ನಮ್ಮ ಡ್ಯಾಡಿ ಮೇಲೆ ಸ್ವಲ್ಪ ಲವ್ ಜಾಸ್ತಿ ನನಗೆ. ಸೊ ಅದು ನಂಗೆ ತುಂಬ ಖುಷಿ ಆ ಸಾಂಗು. ಅದಾದಮೇಲೆ ತುಂಬ ಪಂಜರದ ಗಿಳಿ ಅಂತ ಒಂದು ಮೂವಿಗೆ ಹಾಡಿದೆ. ನಮ್ಮ ವಿ ಮನೋಹರ್ ಸರ್ ಅವರು ಹಾಡು.